ನಮ್ಗ ಕೆಲ್ಸ ಮಾಡಾಕ ದುಡಿಯಾಕ ಸಾವಿರ ಕೆಲ್ಸ ಅದಾವ. ನಮ್ಗ ನಿಮ್ಗ ಈ ದೇಶಕ್ಕ ಈ ಜಗತ್ತಿಗ ಅನ್ನ ಕೊಡ್ಬೇಕಂದ್ರ ರೈತ ಚೆನ್ನಾಗಿರ್ಬೇಕನ್ರಿ, ರೈತ ಚೆನ್ನಾಗಿರ್ಬೇಕು. ರೈತನಿಲ್ಲದಿದ್ರೆ ನಾವ್ ಇರ್ತೇವಾ? ರೈತನಿಲ್ದಿದ್ರೆ ನಾವು ಬದುಕ್ಲಿಕ್ಕೆ ಆಗಲ್ಲ ಕಣ್ರಿ, ಬದುಕ್ಲಿಕ್ಕಾಗಲ್ಲ. ಕೃಷಿ ಮಾಡುವ ರೈತನಿಗೆ ನಾವು ಕೆಲಸ ಮಾಡ್ಬೇಕಾಗಿದೆ ಕಣ್ರಿ, ಕೆಲಸ ಮಾಡ್ಬೇಕಾಗಿದೆ. ಬನ್ನಿ, ಭೂತಾಯಿ ಬಂಜೆ ಆಗುವ ಮುನ್ನ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳಿಗೆ ಅನ್ನ ದೇವರು ಸಿಗದಂತಾಗುವ ಮುನ್ನ ನಾವೆಲ್ಲರೂ ಸಾವಯವ ಕೃಷಿ, ಈ ಸುಸ್ಥಿರ ಕೃಷಿ, ಈ ಪರಿಸರಕ್ಕ ನಮ್ಮ ಕೊಡುಗೆ ಕೊಡೋಣ, ಸಾಕ್ಷರರಾಗೋಣ. ಬನ್ನಿ ಬನ್ನಿ ಮಿತ್ರರೇ, ಅಲ್ಲಿ ಇಲ್ಲಿ ಅಂದು ಇಂದು ಎಂದು ಎಂದು ಏನೇನು ಮಾಡಲಾರದ ಈ ಭೂಮಿ ತಾಯಿ ನಂಬಿ ದುಡಿಯೋಣ. ನಾವು ದುಡಿದ್ರ ಭೂತಾಯಿ ಅನ್ನ ಕೊಡ್ತಾಳ, ಚಿನ್ನ ಕೊಡ್ತಾಳ, ಬಂಗಾರ ಕೊಡ್ತಾಳ, ಬಂಗಲ ಐಶ್ವರ್ಯ ಕೊಡ್ತಾಳ. ರೈತನ ಮುಂದ ಅದಾವುದು ಲೆಕ್ಕಕ್ಕಿಲ್ಲ ಕಣ್ರಿ. ಬನ್ನಿ ದುಡಿಯೋಣ, ನಾನು ಹೆಮ್ಮೆಯ ರೈತ ಎಂದು ಹೇಳೋಣ.